ಮೀನ ರಾಶಿಯವರೇ, ಅಕ್ಟೋಬರ್ ತಿಂಗಳು ನಿಮ್ಮ ಜೀವನದ ಒಂದು ನಿರ್ಣಾಯಕ ತಿಂಗಳಾಗಲಿದೆ. ಗ್ರಹಗಳ ಸಂಚಾರವು ನಿಮ್ಮ ಬದುಕಿನ ವಿವಿಧ ಘಟ್ಟಗಳಲ್ಲಿ ಮಹತ್ವದ ಬದಲಾವಣೆಗಳನ್ನು ತರಲು ಸಜ್ಜಾಗಿದೆ. ಕೆಲವು ಅದ್ಭುತ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬಂದರೆ, ಕೆಲವು ಅನಿರೀಕ್ಷಿತ ಸವಾಲುಗಳು ಎದುರಾಗಬಹುದು. ಈ ತಿಂಗಳು ನಿಮ್ಮ ಕನಸುಗಳು ನನಸಾಗುವ ಸಮಯವೋ ಅಥವಾ ನಿಮ್ಮ ಸ್ಥೈರ್ಯವನ್ನು ಪರೀಕ್ಷಿಸುವ ಕಾಲವೋ? ಬನ್ನಿ, ಗ್ರಹಗಳ ಅನಿಶ್ಚಿತ ಸಂಚಾರವು ನಿಮ್ಮ ಭವಿಷ್ಯದ ಪುಟಗಳಲ್ಲಿ ಏನೆಲ್ಲ ಸುವರ್ಣಾಕ್ಷರಗಳನ್ನು ಮತ್ತು ಎಚ್ಚರಿಕೆಯ ಸಂದೇಶಗಳನ್ನು ಬರೆಯಲಿದೆ ಎಂದು ವಿವರವಾಗಿ ತಿಳಿಯೋಣ. ಸಾಡೆ ಸಾತಿ ಕೂಡ ಇರುವುದರಿಂದ ತಪ್ಪದೇ ಪೂರ್ತಿ ವಿಶ್ಲೇಷಣೆ ನೋಡಿ. ಶನಿಯ ವಕ್ರದೃಷ್ಟಿಯನ್ನು ಕಡಿಮೆ ಮಾಡಲು ಜೈ ಭಜರಂಗಿ ಎಂದು ಕಾಮೆಂಟ್ ಮಾಡಿ. ಈ ತಿಂಗಳು ಮೀನ ರಾಶಿಯವರಿಗೆ ಒಂದು ರೀತಿ ಜಾಕ್ಪಾಟ್ ಇದ್ದಂತೆ. ಯಾಕೆಂದರೆ ನಿಮ್ಮ ರಾಶ್ಯಾಧಿಪತಿಯಾದ ದೇವಗುರು ಬೃಹಸ್ಪತಿಯು ಅತ್ಯಂತ ಶುಭಸ್ಥಾನದಲ್ಲಿ ಸಂಚರಿಸುತ್ತಿದ್ದು ನಿಮ್ಮ ಮೇಲೆ ತನ್ನ ಸಂಪೂರ್ಣ ಕೃಪಾದೃಷ್ಟಿಯನ್ನು ಬೀರಲಿದ್ದಾನೆ. ಗುರುಬಲ ಎನ್ನುವುದು ಸಾಮಾನ್ಯವಾದ ಮಾತಲ್ಲ, ಅದು ನಿಮ್ಮ ಬುದ್ಧಿ, ಜ್ಞಾನ ಮತ್ತು ಭಾಗ್ಯವನ್ನು ಬೆಳಗುವ ದಿವ್ಯ ಶಕ್ತಿ. ಈ ತಿಂಗಳು ಪ್ರಮುಖ ಗ್ರಹಗಳ ಸ್ಥಾನ ಹೀಗಿದೆ. ಗುರು ನಿಮ್ಮ ರಾಶಿಯ ಅಧಿಪತಿ ನಿಮ್ಮ ಸುಖ ಸ್ಥಾನದಲ್ಲಿ ಸ್ಥಿತನಾಗಿ ಮನೆ, ವಾಹನ ಮತ್ತು ತಾಯಿಯ ಸುಖವನ್ನು ವೃದ್ಧಿಸಲಿದ್ದಾನೆ. ಅವನ ದೃಷ್ಟಿಯು ನಿಮ್ಮ ಕರ್ಮಸ್ಥಾನ, ಭಾಗ್ಯಸ್ಥಾನ ಮತ್ತು ವ್ಯಯಸ್ಥಾನದ ಮೇಲೆ ಬೀಳುತ್ತಿದ್ದು ಎಲ್ಲೆಡೆಯಿಂದ ಶುಭ ಸುದ್ದಿಗಳು ಹರಿದು ಬರಲಿವೆ. ಸೂರ್ಯ ಈ ತಿಂಗಳ ಪೂರ್ವಾರ್ಧದಲ್ಲಿ ನಿಮ್ಮ ಮೇಲೆ ಪ್ರಭಾವ ಬೀರಲಿದ್ದು ಸೃಜನಶೀಲತೆ, ಪ್ರೇಮ ಮತ್ತು ಮಕ್ಕಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಯಶಸ್ಸನ್ನು ತರುತ್ತಾನೆ. ಶುಕ್ರದೇವ ಸೂರ್ಯನ ಜೊತೆಗೂಡಿ ನಿಮ್ಮ ಪ್ರೇಮ ಜೀವನಕ್ಕೆ ಇನ್ನಷ್ಟು ಮಾಧುರ್ಯವನ್ನು ತುಂಬಲಿದ್ದಾನೆ. ನಿಮ್ಮ ರಾಶಿಯಲ್ಲಿಯೇ ಶನಿ ಮಹಾರಾಜ ಇರುವುದರಿಂದ ಸ್ವಲ್ಪ ಶಿಸ್ತು ಮತ್ತು ತಾಳ್ಮೆಯನ್ನು ಪರೀಕ್ಷಿಸುತ್ತಾನೆ. ಆದರೆ ಗುರುಬಲದಿಂದಾಗಿ ಶನಿಯ ನಕಾರಾತ್ಮಕ ಪ್ರಭಾವಗಳು ಕಡಿಮೆಯಾಗಿ ಶನಿದೇವನಿಂದ ಕಲಿಯಬೇಕಾದ ಪಾಠಗಳು ಸಕಾರಾತ್ಮಕವಾಗಿ ಪರಿವರ್ತನೆಯಾಗಲಿವೆ. ಒಟ್ಟಿನಲ್ಲಿ ಹೇಳುವುದಾದರೆ, ಗ್ರಹಗಳ ಈ ಸಂಯೋಜನೆಯು ನಿಮಗೆ ಒಂದು ಭದ್ರವಾದ ಕೋಟೆಯನ್ನು ನಿರ್ಮಿಸಿಕೊಟ್ಟಿದೆ. ಈಗ ಒಂದೊಂದೇ ಕ್ಷೇತ್ರದ ಬಗ್ಗೆ ವಿವರವಾಗಿ ತಿಳಿಯೋಣ. ವೃತ್ತಿ ಜೀವನದ ಬಗ್ಗೆ ಮಾತನಾಡುವುದಾದರೆ, ಮೀನ ರಾಶಿಯವರೇ, ಸಿದ್ಧರಾಗಿ, ನಿಮ್ಮ ಗೋಲ್ಡನ್ ಪೀರಿಯಡ್ ಆರಂಭವಾಗಿದೆ. ನೀವು ಬಹಳ ದಿನಗಳಿಂದ ಕಾಯುತ್ತಿದ್ದ ಬಡ್ತಿ ಅಥವಾ ಸಂಬಳದ ಹೆಚ್ಚಳ ಈ ತಿಂಗಳು ನಿಮ್ಮ ಕೈ ಸೇರುವ ಸಾಧ್ಯತೆ ಪ್ರಬಲವಾಗಿದೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಕೆಲಸವನ್ನು ಗುರುತಿಸಲಿದ್ದಾರೆ. ನೀವು ಹಿಂದೆ ಮಾಡಿದ್ದ ಯಾವುದೋ ಒಂದು ಸಣ್ಣ ಕೆಲಸ ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಪ್ರಶಂಸೆಗೆ ಪಾತ್ರವಾಗಬಹುದು. ನಿಮ್ಮ ಮೇಲಿದ್ದ ಆರೋಪಗಳು ಅಥವಾ ಅಪವಾದಗಳು ದೂರವಾಗಿ ಕಚೇರಿಯಲ್ಲಿ ನಿಮ್ಮ ಗೌರವ ಹೆಚ್ಚಲಿದೆ. ಸಹೋದ್ಯೋಗಿಗಳು ಅಸೂಯೆ ಪಡುವುದನ್ನು ಬಿಟ್ಟು ನಿಮ್ಮ ಸಲಹೆ ಕೇಳಲು ಮುಂದೆ ಬರುತ್ತಾರೆ. ಹೊಸ ಹೂಡಿಕೆಗಳಿಗೆ ಇದು ಅತ್ಯುತ್ತಮ ಸಮಯ. ಗುರುಬಲದಿಂದಾಗಿ ನೀವು ಕೈ ಹಾಕುವ ವ್ಯವಹಾರದಲ್ಲಿ ಲಾಭ ನಿಶ್ಚಿತ. ಪಾಲುದಾರಿಕೆ ವ್ಯವಹಾರಗಳಲ್ಲಿ ಇದ್ದ ಮನಸ್ತಾಪಗಳು ದೂರವಾಗಿ ಸಂಬಂಧಗಳು ಗಟ್ಟಿಯಾಗಲಿವೆ. ಸರ್ಕಾರಿ ಕಾಂಟ್ರಾಕ್ಟ್ಗಳು ಅಥವಾ ದೊಡ್ಡ ಕಂಪನಿಗಳೊಂದಿಗೆ ಒಪ್ಪಂದ ಮಾಡಿಕೊಳ್ಳುವ ನಿಮ್ಮ ಪ್ರಯತ್ನಗಳು ಯಶಸ್ವಿಯಾಗಲಿವೆ. ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು, ಹೊಸ ಶಾಖೆ ತೆರೆಯಲು ಅಥವಾ ಹೊಸ ಉತ್ಪನ್ನವನ್ನು ಮಾರುಕಟ್ಟೆಗೆ ತರಲು ಇದು ಅತ್ಯಂತ ಶುಭಕರವಾದ ತಿಂಗಳು. ನೀವು ಸಂದರ್ಶನಗಳಿಗೆ ಹಾಜರಾಗುತ್ತಿದ್ದರೆ ಈ ತಿಂಗಳು ನಿಮಗೆ ನಿರಾಶೆಯಾಗುವುದಿಲ್ಲ. ನಿಮ್ಮ ನಿರೀಕ್ಷೆಗೂ ಮೀರಿದ ಉತ್ತಮ ಕಂಪನಿಯಿಂದ ನಿಮಗೆ ಉದ್ಯೋಗದ ಆಫರ್ ಬರುವ ಸಾಧ್ಯತೆ ಇದೆ. ಆತ್ಮವಿಶ್ವಾಸದಿಂದ ಮುನ್ನುಗ್ಗಿ ಯಶಸ್ಸು ನಿಮ್ಮ ಹೆಗಲೇರಲಿದೆ. ನಿಮ್ಮ ಸೃಜನಶೀಲತೆ ಮತ್ತು ಜ್ಞಾನವೇ ನಿಮ್ಮ ದೊಡ್ಡ ಆಯುಧ. ಅದನ್ನು ಸರಿಯಾಗಿ ಬಳಸಿ. ಈ ತಿಂಗಳು ವೃತ್ತಿಜೀವನದಲ್ಲಿ ನೀವು ಹೊಸ ಶಿಖರವನ್ನು ಏರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಣದ ವಿಷಯಕ್ಕೆ ಬಂದರೆ, ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಕೃಪೆ ತೋರಲಿದ್ದಾಳೆ. ಗುರುಬಲ ಮತ್ತು ಶುಕ್ರನ ಅನುಗ್ರಹದಿಂದಾಗಿ ಹಣದ ಹರಿವು ಉತ್ತಮವಾಗಿರಲಿದೆ. ನೀವು ನಿರೀಕ್ಷೆಯೇ ಮಾಡದ ಮೂಲಗಳಿಂದ ಹಣ ಬರುವ ಯೋಗವಿದೆ. ಅದು ಪಿತ್ರಾರ್ಜಿತ ಆಸ್ತಿ ಅಥವಾ ಹಿಂದೆ ಹೂಡಿಕೆ ಮಾಡಿ ಮರೆತು ಹೋಗಿದ್ದ ಷೇರುಗಳಿಂದ ಬರಬಹುದು. ಸ್ಥಿರಾಸ್ತಿ, ಭೂಮಿ ಅಥವಾ ಮನೆ ಖರೀದಿಗೆ ಮನಸ್ಸು ಮಾಡುತ್ತಿದ್ದರೆ ಇದು ಸರಿಯಾದ ಸಮಯ. ಗುರು ನಿಮ್ಮ ಸುಖ ಸ್ಥಾನದಲ್ಲಿರುವುದರಿಂದ ಈ ರೀತಿಯ ಹೂಡಿಕೆಗಳು ಭವಿಷ್ಯದಲ್ಲಿ ನಿಮಗೆ ದೊಡ್ಡ ಲಾಭವನ್ನು ತಂದುಕೊಡಲಿವೆ. ಷೇರು ಮಾರುಕಟ್ಟೆಯಲ್ಲಿ ದೀರ್ಘಕಾಲೀನ ಹೂಡಿಕೆ ಮಾಡಲು ಕೂಡ ಇದು ಉತ್ತಮ ಸಮಯ. ನೀವು ಹಳೆಯ ಸಾಲಗಳಿಂದ ಬಳಲುತ್ತಿದ್ದರೆ ಈ ತಿಂಗಳು ಆ ಭಾರವನ್ನು ಇಳಿಸಿಕೊಳ್ಳಲು ಒಂದು ಉತ್ತಮ ಅವಕಾಶ ಸಿಗಲಿದೆ. ಆದಾಯ ಹೆಚ್ಚುವುದರಿಂದ ಸುಲಭವಾಗಿ ಸಾಲವನ್ನು ತೀರಿಸುವ ಮಾರ್ಗ ಗೋಚರಿಸುತ್ತದೆ. ಐಷಾರಾಮಿ ವಸ್ತುಗಳ ಖರೀದಿ, ಮನೆಗೆ ಹೊಸ ಪೀಠೋಪಕರಣಗಳು ಅಥವಾ ವಾಹನ ಖರೀದಿಗೆ ಹಣವನ್ನು ಖರ್ಚು ಮಾಡುವಿರಿ. ಆದರೆ ಇದೆಲ್ಲವೂ ಸಂತೋಷ ಕೊಡುವ ಖರ್ಚಾಗಿರುತ್ತದೆ. ದುಂದುವೆಚ್ಚಕ್ಕೆ ಕಡಿವಾಣ ಹಾಕಿ ಉಳಿತಾಯದ ಕಡೆಗೂ ಗಮನ ಹರಿಸುವುದು ಜಾಣತನ. ಒಟ್ಟಿನಲ್ಲಿ ಆರ್ಥಿಕವಾಗಿ ಇದು ನಿಮಗೆ ಅತ್ಯಂತ ಸಮೃದ್ಧಿಯ ತಿಂಗಳಾಗಲಿದೆ. ಮನೆಯೇ ಮಂತ್ರಾಲಯ ಎಂಬ ಮಾತನ್ನು ನೀವು ಈ ತಿಂಗಳು ಅನುಭವಕ್ಕೆ ತಂದುಕೊಳ್ಳಲಿದ್ದೀರಿ. ಗುರುಬಲವು ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಸಂತೋಷವನ್ನು ತುಂಬಲಿದೆ. ಕುಟುಂಬದ ಸದಸ್ಯರ ನಡುವೆ ಇದ್ದ ಸಣ್ಣಪುಟ್ಟ ಜಗಳಗಳು, ಮನಸ್ತಾಪಗಳು ದೂರವಾಗಲಿವೆ. ಪರಸ್ಪರ ತಿಳುವಳಿಕೆ ಹೆಚ್ಚಿ ಪ್ರೀತಿಯ ವಾತಾವರಣ ನಿರ್ಮಾಣವಾಗಲಿದೆ. ತಾಯಿಯ ಆರೋಗ್ಯದಲ್ಲಿ ಗಮನಾರ್ಹ ಸುಧಾರಣೆ ಕಂಡುಬರಲಿದೆ ಮತ್ತು ಅವರೊಂದಿಗೆ ನಿಮ್ಮ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಗಲಿದೆ. ತಿಂಗಳ ಅಂತ್ಯದಲ್ಲಿ ಮನೆಯಲ್ಲಿ ಮದುವೆ, ಗೃಹ ಪ್ರವೇಶ, ನಾಮಕರಣದಂತಹ ಶುಭ ಕಾರ್ಯಗಳು ಜರುಗುವ ಸಂಭವವಿದೆ. ದೂರದ ಸಂಬಂಧಿಕರು ಮನೆಗೆ ಬಂದು ಹೋಗುವುದರಿಂದ ಮನೆಯಲ್ಲಿ ಸಡಗರದ ವಾತಾವರಣವಿರುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ ಹೆಚ್ಚಲಿದೆ. ಹೊಸ ಗೆಳೆಯರು ನಿಮ್ಮ ಜೀವನದಲ್ಲಿ ಪ್ರವೇಶಿಸಬಹುದು ಮತ್ತು ಅವರಿಂದ ನಿಮಗೆ ಭವಿಷ್ಯದಲ್ಲಿ ಸಹಾಯವಾಗಲಿದೆ. ಹಳೆಯ ಸ್ನೇಹಿತರೊಂದಿಗೆ ಮತ್ತೆ ಒಂದಾಗುವ ಅವಕಾಶ ಸಿಗಲಿದೆ. ನಿಮ್ಮ ಮಾತಿನಿಂದಲೇ ಎಲ್ಲರ ಮನಸ್ಸನ್ನು ಗೆಲ್ಲುವಿರಿ. ಪ್ರೀತಿ ಮತ್ತು ತಾಳ್ಮೆಯಿಂದ ವರ್ತಿಸಿದರೆ ನಿಮ್ಮ ಸಂಬಂಧಗಳು ಒಂದು ಹೊಸ ಎತ್ತರಕ್ಕೆ ತಲುಪುವುದರಲ್ಲಿ ಸಂಶಯವಿಲ್ಲ. ಪ್ರೇಮಿಗಳಿಗೆ ಮತ್ತು ದಂಪತಿಗಳಿಗೆ ಇದು ಉತ್ತಮ ತಿಂಗಳಾಗಲಿದೆ. ಶುಕ್ರನ ಪ್ರಭಾವದಿಂದಾಗಿ ನಿಮ್ಮ ಪ್ರೇಮ ಜೀವನವು ಹೂವಿನ ಹಾದಿಯಂತೆ ಸುಂದರವಾಗಿರಲಿದೆ. ನೀವು ಪ್ರೀತಿಯಲ್ಲಿ ಬೀಳುವ ಸಾಧ್ಯತೆ ಇದೆ. ಈಗಾಗಲೇ ಪ್ರೀತಿಯಲ್ಲಿದ್ದರೆ ನಿಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ, ಅಂದರೆ ವಿವಾಹಕ್ಕೆ ಕೊಂಡೊಯ್ಯಲು ಇದು ಸರಿಯಾದ ಸಮಯ. ಪೋಷಕರ ಒಪ್ಪಿಗೆ ಸುಲಭವಾಗಿ ಸಿಗಲಿದೆ. ನಿಮ್ಮಿಬ್ಬರ ನಡುವಿನ ಅನ್ಯೋನ್ಯತೆ ಹೆಚ್ಚಲಿದೆ. ಸಣ್ಣ ಪುಟ್ಟ ಪ್ರವಾಸ ಕೈಗೊಳ್ಳುವಿರಿ. ಸಂಗಾತಿಯಿಂದ ನಿಮಗೆ ವೃತ್ತಿ ಜೀವನದಲ್ಲೂ ಉತ್ತಮ ಬೆಂಬಲ ಮತ್ತು ಸಲಹೆಗಳು ಸಿಗಲಿವೆ. ಮಕ್ಕಳನ್ನು ಪಡೆಯಲು ಬಯಸುವ ದಂಪತಿಗಳಿಗೆ ಈ ತಿಂಗಳು ಶುಭ ಸುದ್ದಿಯೊಂದು ಕಾದಿದೆ. ಒಟ್ಟಾರೆಯಾಗಿ ಪ್ರೀತಿಯ ವಿಷಯದಲ್ಲಿ ಆಕಾಶವೇ ನಿಮಗೆ ಮಿತಿಯಾಗಿದೆ. ನಿಮ್ಮ ಭಾವನೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಿ. ನಿಮ್ಮ ಸಂಬಂಧವನ್ನು ಇನ್ನಷ್ಟು ಬಲಪಡಿಸಿಕೊಳ್ಳಿ. ವಿದ್ಯಾರ್ಥಿಗಳೇ, ಗುರುಬಲವು ನಿಮ್ಮ ಜ್ಞಾನಾರ್ಜನೆಗೆ ಅತ್ಯಂತ ಸಹಕಾರಿಯಾಗಿದೆ. ನಿಮ್ಮ ಏಕಾಗ್ರತೆ ಹೆಚ್ಚಲಿದೆ. ಕಠಿಣವೆನಿಸಿದ ವಿಷಯಗಳು ಕೂಡ ಸುಲಭವಾಗಿ ಅರ್ಥವಾಗಲಿವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರಿಗೆ ಯಶಸ್ಸು ಖಚಿತ. ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗುವ ನಿಮ್ಮ ಕನಸು ಈ ತಿಂಗಳು ನನಸಾಗುವತ್ತ ಮೊದಲ ಹೆಜ್ಜೆ ಇಡಬಹುದು. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಕ್ಕೇ ಸಿಗುತ್ತದೆ. ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. ಆರೋಗ್ಯದ ವಿಷಯದಲ್ಲಿ ತಿಂಗಳ ಹೆಚ್ಚಿನ ಭಾಗವು ಅತ್ಯುತ್ತಮವಾಗಿರಲಿದೆ. ನಿಮ್ಮಲ್ಲಿ ಹೊಸ ಚೈತನ್ಯ ಮತ್ತು ಉತ್ಸಾಹ ತುಂಬಿ ತುಳುಕುತ್ತಿರುತ್ತದೆ. ಹಳೆಯ ಕಾಯಿಲೆಗಳಿಂದ ಬಳಲುತ್ತಿದ್ದವರು ಚೇತರಿಸಿಕೊಳ್ಳುವಿರಿ. ಯೋಗ, ಧ್ಯಾನದಂತಹ ಚಟುವಟಿಕೆಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳುವುದರಿಂದ ಮಾನಸಿಕವಾಗಿಯೂ ಸದೃಢರಾಗಿರುತ್ತೀರಿ. ಆದರೆ ಒಂದು ಎಚ್ಚರಿಕೆಯ ಗಂಟೆ ಇಲ್ಲಿದೆ. ಇದು ಈ ತಿಂಗಳ ಅತ್ಯಂತ ನಕಾರಾತ್ಮಕ ಮುನ್ಸೂಚನೆ. ದಯವಿಟ್ಟು ಗಮನವಿಟ್ಟು ಕೇಳಿ. ನಿಮ್ಮ ರಾಶಿಯಲ್ಲಿಯೇ ಸಂಚರಿಸುತ್ತಿರುವ ಶನಿ ಮತ್ತು ತಿಂಗಳ ಉತ್ತರಾರ್ಧದಲ್ಲಿ ನಿಮ್ಮ ಸೂರ್ಯನ ಪ್ರಭಾವದಿಂದ ಹಠಾತ್ ಮತ್ತು ಅನಿರೀಕ್ಷಿತ ಆರೋಗ್ಯ ಸಮಸ್ಯೆಯೊಂದು ಎದುರಾಗುವ ಅತ್ಯಂತ ಪ್ರಬಲವಾದ ಯೋಗವಿದೆ. ವಿಶೇಷವಾಗಿ ವಾಹನ ಚಲಾಯಿಸುವಾಗ ನೀವು ಅತೀವವಾದ, ಅಂದರೆ ಅತೀವವಾದ ಎಚ್ಚರಿಕೆಯನ್ನು ವಹಿಸಲೇಬೇಕು. ಸಣ್ಣ ಅಜಾಗರೂಕತೆಯು ದೊಡ್ಡ ಅನಾಹುತಕ್ಕೆ ಕಾರಣವಾಗಬಹುದು. ವೇಗದ ಚಾಲನೆ, ಮೊಬೈಲ್ನಲ್ಲಿ ಮಾತನಾಡುತ್ತಾ ಚಾಲನೆ ಮಾಡುವುದು ಅಥವಾ ಆಯಾಸದಲ್ಲಿ ವಾಹನ ಓಡಿಸುವುದನ್ನು ಕಡ್ಡಾಯವಾಗಿ ನಿಲ್ಲಿಸಿ. ಆದರೆ ಭಯಪಡಬೇಡಿ, ಜ್ಯೋತಿಷ್ಯಶಾಸ್ತ್ರವು ಸಮಸ್ಯೆಗಳನ್ನು ಹೇಳುವುದು ನಿಮ್ಮನ್ನು ಹೆದರಿಸಲಿಕ್ಕಲ್ಲ, ಎಚ್ಚರಿಸಲಿಕ್ಕೆ. ನೀವು ಈ ದಿನಗಳಲ್ಲಿ ಅತ್ಯಂತ ಜಾಗರೂಕರಾಗಿದ್ದರೆ ಈ ದೊಡ್ಡ ಗಂಡಾಂತರವನ್ನು ಸಂಪೂರ್ಣವಾಗಿ ತಪ್ಪಿಸಬಹುದು. ಇದು ನಿಮ್ಮ ತಾಳ್ಮೆ ಮತ್ತು ಶಿಸ್ತಿನ ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ನೀವು ಗೆಲ್ಲಲೇಬೇಕು. ಒಟ್ಟಿನಲ್ಲಿ ಹೇಳುವುದಾದರೆ, ಅಕ್ಟೋಬರ್ ತಿಂಗಳು ಮೀನ ರಾಶಿಯವರಿಗೆ ಅವಕಾಶಗಳ ಮಹಾಪೂರವನ್ನೇ ಹೊತ್ತು ತರುತ್ತಿದೆ. ಆ ಒಂದು ಆರೋಗ್ಯದ ಎಚ್ಚರಿಕೆಯನ್ನು ಬಿಟ್ಟರೆ ಉಳಿದೆಲ್ಲ ಕ್ಷೇತ್ರಗಳಲ್ಲಿಯೂ ನೀವು ಯಶಸ್ಸಿನ ಸಿಹಿಯನ್ನು ಸವಿಯಲಿದ್ದೀರಿ. ಈ ತಿಂಗಳು ಇನ್ನಷ್ಟು ಶುಭಕರವಾಗಿರಲು ಕೆಲವು ಸರಳ ಪರಿಹಾರಗಳನ್ನು ಪಾಲಿಸಿ. ಪ್ರತಿ ಶನಿವಾರ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಮತ್ತು ಮೃತ್ಯುಂಜಯ ಮಂತ್ರವನ್ನು ಕನಿಷ್ಠ 11 ಬಾರಿ ಪಠಿಸಿ. ನಿಮ್ಮ ತಂದೆ ತಾಯಿ ಮತ್ತು ಗುರು ಹಿರಿಯರ ಪಾದಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆಯಿರಿ. ಪ್ರತಿ ಗುರುವಾರ ಹಳದಿ ಬಣ್ಣದ ವಸ್ತ್ರ ಧರಿಸಿ. ಪ್ರತಿದಿನ ಸ್ನಾನದ ನಂತರ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ಈ ಸುವರ್ಣಾವಕಾಶಗಳ ತಿಂಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಿ. ಧೈರ್ಯ, ವಿಶ್ವಾಸ ಮತ್ತು ಸಕಾರಾತ್ಮಕ ಮನೋಭಾವದಿಂದ ಮುನ್ನಡೆಯಿರಿ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.